ವೀಕ್ಷಕರೇ ನಮಸ್ಕಾರಗಳು. ಆರ್ ಸಿ ಬಿ ಹಾಗೂ ಕೆ ಕೆ ಆರ್ ನಡುವಿನ ಪಂದ್ಯಕ್ಕೆ ಹತ್ತು ಗಂಟೆಗಳು ಕಳೆದರೂ ಕೂಡ ಇನ್ನೂ ಮಳೆಯ ಆರ್ಭಟ ಹೆಚ್ಚಾಗಿದೆ. ಹೌದು ವೀಕ್ಷಕರೇ, ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮಹತ್ವದ ಪಂದ್ಯದಲ್ಲಿ ಇದು ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಲಾಸ್ ಆಗುವಂಥ ಸಾಧ್ಯತೆಗಳು ಕಂಡು ಬಂದಿವೆ. ಹೌದು ವೀಕ್ಷಕರೇ, ಈ ಎರಡು ಸಾವಿರದ ಇಪ್ಪತ್ತೈದರ ಟಾಟಾ I P L ಆವೃತ್ತಿಯಲ್ಲಿ ಆರ್ ಸಿ ಬಿ ತಂಡವು ಇಂದು ಕೆ ಕೆ ಆರ್ ವಿರುದ್ಧ ರೋಚಕವಾಗಿ ಗೆಲುವು ಸಾಧಿಸಿದ್ದರೆ ಪ್ಲೇ ಆಫ್ಗೆ ತಲುಪಬಹುದಿತ್ತು. ಆದರೆ ವೀಕ್ಷಕರೇ, ಮಳೆಯ ಆರ್ಭಟದಿಂದ ಇದೀಗ ಎರಡೂ ತಂಡಗಳಿಗೆ ಒಂದು ಬಿಗ್ ಲಾಸ್ ಆಗಿದೆ. ವೀಕ್ಷಕರೇ, ಇನ್ನು ಭಾರತೀಯ ಕಾಲಮಾನ ಹತ್ತು ಗಂಟೆಗಳವರೆಗೆ ಅಂಪೈರ್ಸ್ಗಳು ಕಾದು ನೋಡುತ್ತಾರೆ. ಅದರಂತೆ ವೀಕ್ಷಕರೇ, ಮಳೆಯು ನಿಂತರೆ ಈ ಒಂದು ಪಂದ್ಯವು ಹತ್ತು ಓವರ್ಸ್ಗಳ ಪಂದ್ಯವು ನಡೆಯುತ್ತದೆ ಎಂದು ಇದೀಗ Social Media ಗಳು ಅಪ್ಡೇಟ್ಸ್ ತಿಳಿಸುತ್ತಿವೆ. ಹೌದು ವೀಕ್ಷಕರೇ, ಒಂದು ವೇಳೆ ಹತ್ತು ಓವರ್ಸ್ಗಳ ಪಂದ್ಯ ನಡೆದರೂ ಕೂಡ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಪ್ಲಸ್ ಪಾಯಿಂಟ್ ಆಗಿರುತ್ತದೆ. ಹೌದು, ಈ ಪಂದ್ಯಕ್ಕೆ ಮಳೆ ಅಡ್ಡಿಯಾದ ಕಾರಣ ಟಾಸ್ ಕೂಡ ಆರ್ ಸಿ ಬಿ ತಂಡಕ್ಕೆ ಇಂಪಾರ್ಟೆಂಟ್ ಆಗಿರುತ್ತದೆ. ವೀಕ್ಷಕರೇ, ಒಂದು ವೇಳೆ ರಜತ್ ಪಾಟೀದಾರ್ ಅವರು ಟಾಸ್ ಗೆದ್ದರೆ ಈ ಒಂದು ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಆಯ್ದುಕೊಳ್ಳಬಹುದು. ಹೌದು, ಟಾಸ್ ಗೆದ್ದಂಥ ತಂಡಗಳು ಈ ಒಂದು ಪಂದ್ಯದಲ್ಲಿ ಗೆಲ್ಲುವ ಚಾನ್ಸಸ್ ಹೆಚ್ಚಿಗೆ ಇದೆ. ವೀಕ್ಷಕರೇ, ಒಟ್ಟಾರೆಯಾಗಿ ಅಂಪೈರ್ಸ್ಗಳ ನಿರ್ಧಾರ ಬರುವ ತನಕ ಇದೀಗ ಎಲ್ಲ ಅಭಿಮಾನಿಗಳು ಕೂಡ ಕಾತುರದಿಂದ ಕಾಯುತ್ತಿದ್ದಾರೆ. ವೀಕ್ಷಕರೇ, ನಿಮ್ಮ ಪ್ರಕಾರ ಈ ಪಂದ್ಯ ನಡೆಯಬೇಕಿದ್ದರೆ ಎಸ್ ಎಂದು ಟೈಪ್ನ ಮಾಡಿ. ಹೌದು, ಆರ್ ಸಿ ಬಿ ತಂಡಕ್ಕೆ ಈ ಎರಡು ಪಾಯಿಂಟ್ಸ್ಗಳು ಮಹತ್ವದ ಪಾಯಿಂಟ್ಸ್ಗಳಾಗಿರುತ್ತವೆ. ವೀಕ್ಷಕರೇ, ಇದಾಗಿತ್ತು ಈ ವಿಡಿಯೋದ ಬಗ್ಗೆ ಸಂಪೂರ್ಣ ಹೈಲೈಟ್ಸ್.